ನಮಸ್ಕಾರ Mysuru, funky with Venky YouTube ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಫಸ್ಟ್ನೇ ಇಂಟ್ರೊಡ್ಯೂಸ್ ಮಾಡ್ತಾ ಇರೋದೇ ನಮ್ಮ ಅಣ್ಣ ಮಂಜು, ಮಿಠಾಯಿ ಮಂಜು ಅಂತ.
ವಿಡಿಯೋ ನೋಡೋರ್ಗೆ ತುಂಬಾ ಬಿಲ್ಡಪ್ ಅನ್ಸ್ಬೋದು, ಪರವಾಗಿಲ್ಲ. ಯಾಕಂದ್ರೆ ಈ ಸ್ಟೇಜ್ ಇಂದ ಈ ಸ್ಟೇಜ್ ವರ್ಗೂ ತುಂಬಾ ಸಪೋರ್ಟ್ ಮಾಡ್ಕೊ ಬಂದಿದ್ರ. ಈ ನೆಕ್ಸ್ಟ್ ಹೆಜ್ಜೆಗೂ ತುಂಬಾ ಸಪೋರ್ಟ್ ಮಾಡ್ತೀರಾ ಅಂತ ನಂಬಿದೀವಿ.
ಬನ್ನಿ ಇವತ್ತಿನ ಡೇ ಸ್ಟಾರ್ಟ್ ಮಾಡೋಣ. ಇವತ್ತು ನನ್ನ ಲವ್ನ ಇಂಟ್ರೊಡ್ಯೂಸ್ ಮಾಡ್ತೀನಿ, ಅದು ಯಾವುದೂ ಅಲ್ಲ, ನನ್ನ ತಾಯಿನೇ. Mummy, I love you.
Thank you ಪುಟ.
Love you. ನಿನ್ನ ಸಪೋರ್ಟ್ ಹೀಗೆ ಇರಲಿ ಮಮ್ಮಿ. ಈ ಇಷ್ಟು ದಿನ ಹೇಗೆ ಸಪೋರ್ಟ್ ಮಾಡಿದೆ, ಮುಂದಿನ ದಿನ ಹಾಗೆ ಇರಲಿ. ನಮ್ಮ ಜನ ನಮ್ಮ ಯಾವತ್ತೂ ನಮ್ಮ ಕೈ ಬಿಡಲ್ಲ. ನಮ್ಮ ಅಮ್ಮನ ಆಶೀರ್ವಾದ ತಗೊಂಡು ನಮ್ಮ ಅಣ್ಣನ ಸಪೋರ್ಟಿಂದ ಇವತ್ತಿನ ಡೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಯಾರವ್ರೆ ಅಂದರೆ ಎಲ್ಲ ನಮ್ಮ ಹುಡುಗರುಗಳವ್ರೆ, ಎಲ್ಲರನ್ನೂ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ ಒಬ್ಬರಾಗಿ. ಇಲ್ಲ ನೋಡಿ, ಓ ತುಂಬ ಕಾಯಿಸ್ಬಿಟ್ಟೆ ಅನ್ಸುತ್ತೆ ಎಲ್ಲರಿಗೂ. ಓ ಯಾಕೋ ಬಾರೋ, ನಮ್ಮ ಹೀರೋಯಿನು ಮಸಾಲೆ ಚಂದು ಅಂತ. ನೆಕ್ಸ್ಟು ನಮ್ಮ ಆನೆಯವನು ಮಾವುತ, ಏನಪ್ಪ ನಿನ್ ಹೆಸರು? ಪ್ರವೀಣ ಅಂತ, ಪಮ್ಮಿ. ಹ್ಞೂ, ನಮ್ಮ Sanju Infosys. Thank you thank you thank you ಮಾ. ಇವನು ನಮ್ಮ ಹರ್ಷ ಅಂತ, ಆಫ್ ರೈಸು, ಗೌರ್ಮೆಂಟ್ ಎಂಪ್ಲಾಯಿ ಇವನು, ನಗುವಿನ ಒಡೆಯ. ನಮ್ಮ off rice Harsha off duty ಮಾಡ್ತಾನೆ ನೋಡಿ. ಆಲ್ the best ಹರ್ಷ. ಹುಡುಗಿರಾದ್ರೆ ನಿಲ್ಲಿಸ್ತಾನೆ ಆಟೋನ, ಹುಡುಗರಾದ್ರೆ ನಿಲ್ಸೋದಿಲ್ಲ ನೋಡಿ ಹೆಂಗೊಟ್ಟೈತವಲೆ. ನಿಮ್ಗೆ ಒಬ್ಬರನ್ನ ಇಂಟ್ರೊಡ್ಯೂಸ್ ಮಾಡ್ಲೇಬೇಕು, ಅದ್ ನಿಮ್ಗೂ ಗೊತ್ತು ಯಾರು ಅಂತ, ಬೇರೆ ಯಾರು ಅಲ್ಲ, ನಮ್ಮ ಅಭಿಮನ್ಯು. ಇವಾಗೆಲ್ಲ ನಾವೆಲ್ಲ ಎಲ್ಲಿಗೆ ಹೋಗ್ತಾ ಇದೀವಿ ಅಂದ್ರೆ, ನಮ್ಮ ಮೈಸೂರಿಗೆ ಬೆನ್ನೆಲುಬಾಗಿ ನಿಂತಿರೋ ನಮ್ಮ ತಾಯಿ ಚಾಮುಂಡೇಶ್ವರಿ ಸನ್ನಿಧಾನಕ್ಕೆ ಹೋಗ್ತಾ ಇದೀವಿ ಎಲ್ಲರೂ ದರ್ಶನ ಪಡೆಯೋಕೆ. ಬನ್ನಿ ಅಲ್ಲಿಗೆ ಹೋಗೋಣ. ಫೈನಲಿ ಬಂದ್ವಿ, ಅಲ್ಲಿ ಗೇಟ್ ಹತ್ರ ಬಿಡಿಸ್ಕೊಂಡ್ವಿ. ಏನೋ ಚಾಮುಂಡಿ ಬೆಟ್ಟಕ್ಕೆ ಬಂದ್ರೆ ಏನೋ ಒಂದು ನೆಮ್ಮದಿ, ಆ ತಾಯಿ ಗುಡಿ ನೋಡಿದ್ರೆ ಏನೋ ಸಮಾಧಾನ ಮೈಸೂರವ್ರಿಗೆ. ಬನ್ನಿ ತಾಯಿ ದರ್ಶನ ಮಾಡಿ ಪೂಜೆ ಮಾಡೋಣ ಬನ್ನಿ ಬೇಗ. ಎಲ್ಲ ಕ್ರೇಜಿ ಕ್ರೇಜಿ ಬಾಯ್ಸ್ಗಳೆಲ್ಲ.
ಎಲ್ಲೋದ್ರು ನೀವೇ ಇರ್ತೀರಪ್ಪ. ನಾನು ಅಭಿಮನ್ಯು ಅಂದ ತಕ್ಷಣ ಪಕ್ಕ ನೀವೇ ಅಂತ ಕಂಡಿಡ್ಕೊಂಡೆ.
ಏನ್ ಸಮಾಚಾರ, ಆರಾಮ?
ಎಲ್ಲ ಹೇಳ್ಬೇಕು ಬೈ, ಆರಾಮ ಬೈ?
ಹಾ, ಫುಲ್ ಆರಾಮ.
ಅಣ್ಣ ನೀವು?
ಫುಲ್ ಆರಾಮ. ತಿಂಡಿ ಮಾಡಿದ್ರಾ?
ಹಾಂ ಬರ್ರಿ. ಮತ್ತೆ ಎಲ್ಲ
ಏನಾದ್ರು ಹೇಳಂಗಿದ್ರೆ ಹೇಳಿ, ಶಾಪ್ ಏನಾದ್ರು
ಅಣ್ಣ ಒಳ್ಳೆ ರಿವ್ಯೂ ಕೊಡ್ಬೇಕಣ್ಣ. ಅಣ್ಣ zero to X L double X L free size. ಉದಾಹರಣೆ ಒಂದು ಸ್ವಲ್ಪ ಹಳೇದಾಗಿದೆ ಔಟ್ಫಿಟ್ಟು, ಸಾಕಾದಾಗೈತೆ. ಈ ಥರ ತಗೋಬೇಕಾ ನನ್ನ ನನ್ನಂಗಿರೋರು ಬನ್ನಿ ಕೆ ಜೀರೋ ನೈನ್ ಬೋಗಾದಿ ಸಿಗ್ನಲ್ ಹತ್ರ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ, ಬಾಯ್.
ಹಾ ಬರೀ ಸುತ್ಸದಾಯ್ತು ದೇವ್ರು, ನೀನು ಫಸ್ಟ್ ಊಟ ಕೊಡ್ಸೋ ದೇವ್ರು, ಹೊಟ್ಟೆ ಉಪ್ಪು ಖಾರ ಆಯ್ತೈತೆ.
ಬಾ ತಂದೆ ಕೊಡಿಸಿಂ ಬವ್ವ, ಆಯ್ತು ಕೊಡಿಸಿ ಬಣ್ಣ ನಿಂಗೆ.
ನೋಡಿ ನೋಡಿ ಬೇಗ ನೋಡಿ.
ಲೋ ಬುಡ್ಲ ಸಾಕು, ಟೈಪಿಂಗ್ ನೋಡಿಲಿ. ಅಯ್ಯೋ
ತೋರ್ಸಾಯ್ತು.
ಇಲ್ಲಿ ಮೆಸೇಜ್ ಫೋನು ಫೋನ್ ಇಲ್ದೆ ಅವನು ಒಂದು ದಿನ ಇದ್ಬಿಡ್ತು ಅಂದ್ರೆ. ಹಾ
ಇವರೇ ನೋಡಿ, ಸಂಜು ಅಲಿಯಾಸ್ ಸ್ನಾಪಿ.
ಸ್ನಾಪ್ ಯೂಸ್ ಮಾಡ್ತಾನೆ ಜಾಸ್ತಿ.
ಹಾ ಮಾತಾಡ್ತೇನೆ.
ಅಣ್ಣ, ನಿಮ್ ಪ್ರಕಾರ ಹೆಂಗೈತೆ ಇಡ್ಲಿ?
ತೆಳ್ ತೆಳ್ಳಗೆ ಬೆಳ್ ಬೆಳ್ಳಗೆ ದುಂಡ್ ಚೊಕ್ ಚೊಕ್ ಚೆನ್ನಾಗದೆ.
ಹಾಫ್ ರೈಸ್
ಬಾತ್ ಚೆನ್ನಾಗೈತೆ, ತುಪ್ಪ ಹಾಕಿದ್ರೆ ಚಿನ್ನಿ ಚೆನ್ನಾಗಿರೋದು.
ಮಾಡಲ್.
ಅಪ್ಪ ನಿಂಗೆ
ತುಪ್ಪ ಹಾಕಿದ್ರೆ ಚೆನ್ನಾಗಿದೆ.
ಹಾ
ನಮ್ಮ ಪಮ್ಮಿ ತಿಂತಾ ಇರೋದೊಡೆ, ಇವನೇ ನಮ್ಮ ಫ್ರೆಂಡ್ ದೊಡ್ಡ
ಸುಬ್ರಹ್ಮಣ್ಯ ಅವರೇ, ಏನ್ ಹೇಳಕ್ ಇಷ್ಟಪಡ್ತೀರಾ?
ಸೂಪರ್ ಆಗಿದೆ ಇಡ್ಲಿ ಮಾತ್ರ, ಏಕ್ದಮ್ ಜಕ್ಕಾಸ್. ಫೈನಲಿ ಎಲ್ಲರೂ ಬ್ಯಾಟಿಂಗ್ ಮಾಡ್ಕೊಂಡು ಇವಾಗ ಎಲ್ಲ ಹೊರಟಿದ್ದೀವಿ ಅಂದರೆ ನಮ್ಮ ಫಾಲೋವರ್ಸ್ಗೆ ಗಿವ್ ಅವೇ ಕೊಡಬೇಕು, ಭರ್ಜರಿಯಾಗಿ ಗಿವ್ ಅವೇ ಕೊಡ್ತೀವಿ.
ಐದು ರೂಪಾಯಿ ಹೆಂಗ್ ಬಿಟ್ಟವ್ರೆ? ಕಸದ ಬಿಟ್ಟು ಬಾಟ್ಲಿ ಶೇಪಲ್ ಮಾಡ್ರ ನೋಡೋಣ.
ಹ್ಞೂ ಕುಡಿಲಿ ಎಲ್ಲ ಒಳಗಡೆ ಇಡಂಗೆ ಎಲ್ಲ ಪ್ರೀ ತೋರಿಸ್ತೀನಿ ಕಸ್ಟಮರ್ಸ್ಗಳು ನೋಡಿಲಿ.
ಹಾಂ ಸರಿ ಸರ್, ಆಯಿತು. ಇಟ್ಕೊಳ್ಳೋ ಒಂದು.
ಎಲ್ಲ ನಮ್ಮ ಕಸ್ಟಮರ್ಸ್ಗೆ ಉಡ್ಡಿಗಳಾಗಲಿ ಎಲ್ಲ ಪ್ರೀಮಿಯಮೇ ಕೊಡಬೇಕು. ಕೊಡೋದು ಕೊಡ್ತೀವಿ ಬ್ರದರ್, ಎಲ್ಲ ಪ್ರೀಮಿಯಂ ಕ್ವಾಲಿಟಿಯಲ್ಲೇ ಕೊಡೋದು. ಉಡ್ಡೀಸು ಮತ್ತು ಜಾಕೆಟ್ಗಳಿದೆ, ಟೂ ಇನ್ ಒನ್ ಜಾಕೆಟ್ಸು ಪ್ರತಿಯೊಂದು ಕೊಡ್ತಾ ಇದ್ದೀನಿ ನಮ್ಮ ಫಾಲೋವರ್ಸ್ಗೆ. ಈ ಇದೆಲ್ಲ ಐಡಿಯಾ ಹಾಕೋಬಿಟ್ಟಿದ್ದೀವಿ. ವಾರಕ್ಕೊಂದ್ಸತಿ ಆಗಲಿ, ಒಂದು ಐದು ದಿನಕ್ಕೊಂದ್ಸತಿ ಮಾಡ್ತಾನೆ ಇರ್ತೀವಿ. ನಿಮ್ಮ ಸಪೋರ್ಟ್ ಬೇಕು ಮೇಯ್ನಾಗಿ. ಬನ್ನಿ ಬನ್ನಿ ಬನ್ನಿ, ನಮ್ಮ ಫಾಲೋವರ್ಸ್ಗೆಲ್ಲ ಆಲ್ರೆಡಿ ರೆಡಿ ಆಗಿದೆ ನೋಡಿ. ಇಷ್ಟು ಫುಲ್ಲು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಇನ್ಸ್ಟಾಗ್ರಾಮ್ಗೆ ವೀಡಿಯೋ ಅಪ್ಲೋಡ್ ಮಾ ಅಪ್ಲೋಡ್ ಮಾಡ್ತೀನಿ, ಮಹಾರಾಜ ಗ್ರೌಂಡು ಅಂತ. ಎಷ್ಟು ಬೇಗ ಬರ್ತಾರೆ, ಯಾರ್ಯಾರು ಬೇಗ ಬರ್ತಾರೆ ಅವ್ರಿಗೆಲ್ಲರಿಗೂ ಕೊಡ್ತೀನಿ. ಅದನ್ನು ನಿಮಗೆ ಅಪ್ಡೇಟ್ ಮಾಡ್ತೀನಿ ಆಯಿತಾ? ಅಪ್ಲೋಡ್ ಮಾಡ್ತಾ ಇದ್ದೀವಿ ಇವಾಗ, ನೋಡೋಣ ಎಷ್ಟೆಷ್ಟು ಬೇಗ ಬಂದು ಕಲೆಕ್ಟ್ ಮಾಡ್ಕೋತಾರೆ ಅಂತ.
ಹಾಗೆ ಮಾಡೋದು ಅಲ್ಲ. ಎಲ್ಲ ಅವ್ರು ಬಂದ್ರೇನಾ ಮಾಡ್ಲಾ?
ಅವರೇ ಮತ್ತು ಮಾಡಿ.
Network problem.
ಹಾಂ, ಶೇರ್ ಆಗಿದೆ.
ಅಪ್ಲೋಡ್ ಆಗಿದೆ. ಬೇಗ ಬೇಗ ಬನ್ನಿ, ಬೇಗ ಬೇಗ ಗೋರ್ಕಳಿ ತುಂಬ್ಕೊ ಒಯ್ತೇರಿ.
ಹ್ಞೂ, ಅದು ಇಲ್ಲೇನು ಇಲ್ಲಿ ತುಂಬ್ಕೋಗಕ್ಕೆ ನೀನು ಚಿನ್ನ ಕೊಡ್ತಾ ಇದೆಯಾ ಇಲ್ಲ ಬೆಳ್ಳಿ ಕೊಡ್ತಾ ಇದೆಯಾ?
ಚಿನ್ನ ಇದ್ದಂಗೆ ಸ್ವಲ್ಪ ಜನಕ್ಕೆ ಅದು ಮಾನ ಮರ್ಯಾದೆ ಎಲ್ಲ ಮುಚ್ಕೋಬೇಕು ಅಂದ್ರೆ ಬಟ್ಟೆ ಹಾಕಬೇಕು.
ಬನ್ನಿ ಹೊರಗಡೆ ಬನ್ನಿ, ಏನು ಬರ್ತಾರೆ ಫಾಲೋವರ್ಸು, ಎಲ್ಲರಿಗೂ ನೀಟಾಗಿ ಟ್ರೀಟ್ ಮಾಡಿ ಎಲ್ಲರಿಗೂ ಕೊಟ್ಟು ಕಳ್ಸೋಣ.
ಬರ್ತಾರೆ ಫಾಲೋವರ್ಸ್ ಇಬ್ರು. ಫಾಲೋವರ್ಸ್ ಬರ್ತಾರೆ ನೋಡಿ ಇಲ್ಲಿ.
ಆಲ್ಮೋಸ್ಟು ಒಂದು ಅಪ್ಲೋಡ್ ಮಾಡಿ ಒಂದು ಐದೇ ನಿಮಿಷ ಆಗಿರೋದು. ಒಂದು ಐದು ನಿಮಿಷಕ್ಕೆ ಹತ್ತತ್ರ ಒಂದು ಹದಿನೈದರಿಂದ ಇಪ್ಪತ್ತು ಜನ ಬಂದಿದ್ದಾರೆ, ಇನ್ನೂ ಬರ್ತಾನೆ ಇದ್ದಾರೆ. ಯಾರೇ ಬೇಗ ಬರ್ತಾರೋ ಅವ್ರಿಗೆ ಕೊಟ್ಟು ಮುಗಿಸೋಣ ಬೇಗ. ಬನ್ನಿ ಬನ್ನಿ ಅಣ್ಣ ಬೇಗ. ಅಣ್ಣ all collected. Thank you so much ಅಣ್ಣ.
Thank you, thank you bro.
Thank you thank you. ಇವತ್ತೊಂದು ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದೇ ರೀತಿ ಒಳ್ಳೊಳ್ಳೆ ಕಂಟೆಂಟ್ಗೆ ಫಂಕಿ ವಿತ್ ವೆಂಕಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ನೋಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you,
Bye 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 bye.
bye bye, thank you.